ಇವಾಗ ಒಂದು ಅಸ್ಯೂಮ್ ಮಾಡೋಣ, ನೀವು ನಿಮ್ಮ ಊರಿಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಹೋಗ್ತಾ ಇದ್ದೀರಾ ಅಂತ, ಒಂದು ಟ್ರಿಪ್ ಥರ ಹೋಗ್ತಾ ಇದ್ದೀರಾ ಅಂತ. ಸೊ ಇಂಥ ಜಾಗಕ್ಕೆ ಹೋಗಲೇಬೇಕು, ಮಿಸ್ ಮಾಡಬಾರ್ದು ಅನ್ನೋ ಒಂದು ಟೂರಿಸ್ಟ್ ರೆಕಮೆಂಡೇಷನ್ ಪ್ಲೇಸ್ ಅಂತಂದರೆ ಯಾವುದನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ ಥರ ಪ್ಲೇಸಸ್ ನಮ್ಮ ಗುಲ್ಬರ್ಗ ಒಳಗೆ ಆ್ಯಕ್ಚುಲಿ ಭಾಳ ಅವ. ಬಟ್ ಒಂದು ಪ್ಲೇಸಸ್ ಬಗ್ಗೆ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಂದ್ರೆ ಬುದ್ಧ ವಿಹಾರ ಅಂತ. ಈ ಬುದ್ಧ ವಿಹಾರ ನಮ್ಮ ಇಂಡಿಯಾ ಒಳಗೆ ಬಿಗ್ಗೆಸ್ಟ್ ಬುದ್ಧ ವಿಹಾರ ಅಂದ್ರೆ ನಮ್ಮ ಕಲಬುರ್ಗಿ ಒಳಗೆ ಅದ. ನಿಮ್ಮ ಮನಸ್ಸೊಳಗೆ ಏನಾರ ಒತ್ತಡ ಇತ್ತು, ಮನಃಶಾಂತಿ ಇಲ್ಲ, ಏನೋ ನಿಮ್ಮ ನಿಮಗೆ ಭಾಳ ಸ್ಟ್ರೆಸ್ಫುಲ್ದಾಗಿದ್ದೀರಿ, ಆ ಥರ ಇದ್ದಾಗ ನೀವು ಒಂದು ಜಾಗಕ್ಕೆ ಹೋಗ್ಬೇಕಂದ್ರೆ ಬುದ್ಧ ವಿಹಾರ ಮಸ್ಟ್ ಬರ್ಬೇಕು ರೀ. ನೀವು ಬುದ್ಧ ವಿಹಾರ ಒಳಗೆ ಬಂದಿರಂದ್ರೆ ವೈಟ್ ಪಿ ವೈಟ್ ಕಲರ್ ಗ್ರಾನೈಟಿಂದ ಮಾಡಿರೋದು, ಪಂಚಲೋಹ ಫೈವ್ ಮೆಟಲ್ಸಿಂದ ಮಾಡಿರೋದು ಇದು. ಆ್ಯಂಡ್ ನೀವು ಒಳಗೆ ಬಂದಾಗ you can feel like ಆ ಎಷ್ಟು ಶಾಂತಿ ಅದ, ನಾನು ನಂದೇ ನಂದು ಇನ್ನೊಂದು ನನ್ನ ಸೋಲ್ ಒಳಗೆ ನಾನು ನೋಡ್ಲತ್ತೀನಿ ಅಂಥರ ನಿಮ್ಗೆ ಅನಿಸ್ತದ. ಸೊ ನೀವು ಈ ಜಾಗಕ್ಕೆ ಮಸ್ಟ್ ಬರಬೇಕು.
ಸೊ ತುಂಬ ಪೀಸ್ಫುಲ್ ಆಗಿರುವಂಥ ಜಾಗ, ಮೈಂಡಲ್ಲಿರೋ ಫ್ರಸ್ಟ್ರೇಷನ್ ಎಲ್ಲ ಹೋಗಿ ನೆಮ್ಮದಿಯನ್ನು ಕಾಣುವಂಥ ಜಾಗ ಅಂತ. ಖಂಡಿತವಾಗ್ಲೂ ಫ್ರೆಂಡ್ಸ್, ನಿಮ್ ನಿಮಗೂ ಯಾವುದಾದ್ರೂ ಟೈಮ್ ಸಿಕ್ಕಿದ್ರೆ, ಆಪರ್ಚುನಿಟಿ ಸಿಕ್ಕಿದ್ರೆ ಕೌಶಲ್ಯ ಅವ್ರು ಹೇಳಿದಂಥ ಜಾಗಗಳಿಗೆ ಹೋಗಿ ಅವ್ರು ಹೇಳಿದ ಫುಡ್ಸ್ಗಳನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಈ ಇಷ್ಟೊಂದು ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಂಥ ಕೌಶಲ್ಯ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಫ್ರೆಂಡ್ಸ್, ಹೀಗೆ ಇನ್ನಷ್ಟು ವಿಚಾರಗಳಿಗೆ, ಇನ್ನಷ್ಟು ಮಾಹಿತಿಗಳಿಗೆ U V C ಚೇತನನ ಫಾಲೋ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಮತ್ತು ಮುಂದಿನ ಎಪಿಸೋಡ್ಗೆ ಕಾಯ್ತಾ ಇರಿ. ಧನ್ಯವಾದಗಳು.